ನಮಸ್ಕಾರ ಸ್ನೇಹಿತರೆ, ನಾವು ಪ್ರತಿದಿನ ಉಪಯೋಗಿಸುವ ಟೂತ್ಪೇಸ್ಟ್ನಲ್ಲಿ ಉಪ್ಪಿದೆ, ಲವಂಗ ಇದೆ, ಪುದೀನ ಇದೆ. ನಾವು ಪಾತ್ರೆ ತಿಕ್ಕಲು ಉಪಯೋಗಿಸುವ ಡಿಶ್ ವಾಷಿಂಗ್ನಲ್ಲಿ ನಿಂಬುವಿನ ಶಕ್ತಿ ಇದೆ. ತಲೆಗೆ ಹಾಕುವ ಶಾಂಪೂವಿನಲ್ಲಿ ಬಾದಾಮಿ ಇದೆ, ಹಾಲಿದೆ. ಹೀಗೆ ಯಾವುದನ್ನು ನಾವು ತಿನ್ನಲಿಕ್ಕೆ ಉಪಯೋಗಿಸುವುದಿಲ್ವೋ ಅದರಲ್ಲಿ ಎಲ್ಲ ಪೌಷ್ಟಿಕಾಂಶದ ಅಂಶಗಳಿವೆ. ಆದರೆ ನಾವು ಪ್ರತಿದಿನ ತಿನ್ನುವ ಆಹಾರ ವಸ್ತುಗಳಲ್ಲಿ ಯೂರಿಯಾ ಇದೆ, ಕೀಟನಾಶಕ ಇದೆ. ನಾವೇನನ್ನು ತಿನ್ನಲಿಕ್ಕೆ ಉಪಯೋಗಿಸುವುದಿಲ್ವೋ ಅದನ್ನು ಅಡ್ವರ್ಟೈಸ್ ಮೂಲಕ ತಮಟೆ ಬಾರಿಸಿಕೊಂಡು ಪ್ರತಿದಿನ ಹೇಳಿ ನಮ್ಮ ತಲೆಗೆ ತುಂಬಿಸಿರ್ತಾರೆ. ಜಾಹೀರಾತುಗಳ ಮೂಲಕ ಅದನ್ನು ಬಹಿರಂಗವಾಗಿ ಚೆನ್ನಾಗಿ ಪ್ರಚಾರ ಮಾಡ್ತಾ ಇರ್ತಾರೆ. ಆದರೆ ನಾವು ತಿನ್ನುವ ವಸ್ತುಗಳಲ್ಲಿ ವಿಷ ಇದೆ ಅಂತ ಹೇಳಿ ಯಾರೂ ಕೂಡ ನಮಗೆ ವಿಷ ತಲುಪಿಸಲ್ಲ. ಎಲ್ಲೋ ಒಂದು ಎರಡು ಮಾಧ್ಯಮಗಳು ಅದನ್ನು ಹೇಳಲಿಕ್ಕೆ ಪ್ರಯತ್ನ ಪಟ್ಟರೂ ಕೂಡ ಅದು ಸರಿಯಾಗಿ ಜನರಿಗೆ ತಲುಪ್ತಾ ಇಲ್ಲ. ಇದು ನಮ್ಮ ದೇಶದ ಪರಿಸ್ಥಿತಿ, ನಾವೇ ಸೃಷ್ಟಿಸಿಕೊಂಡಿರುವ ವ್ಯವಸ್ಥೆಯ ಪರಿಸ್ಥಿತಿ. ಇದೇ ಚೈನಾ ಆಗಲಿ, ಜಪಾನ್ ಆಗಲಿ ಅಥವಾ ಮುಂದುವರಿದ ದೇಶಗಳಲ್ಲಾಗಲಿ, ಆದರೆ ಆ ವಸ್ತುಗಳನ್ನು ಮಾರ್ಕೆಟ್ಗೆ ತರುವವರಿಗೆ ಕಂಪ್ಲೀಟಾಗಿ ಬ್ಯಾನ್ ಹೇರಲಾಗುತ್ತೆ. ಅಲ್ಲಿ ತಮ್ಮ ಜಾಹೀರಾತುಗಳಲ್ಲಿ ತಮ್ಮ ಪ್ರಾಡಕ್ಟ್ಗಳ ಮೇಲೆ ಅದರ ಡಿಸ್ಕ್ರಿಪ್ಷನ್ ಸರಿಯಾಗಿ ಕೊಟ್ಟಿರಬೇಕಾಗತ್ತೆ. ಈಗ ಹೇಳಿ, ಇಂತಹ ದಾರಿ ತಪ್ಪಿಸುವ ವ್ಯಾಪಾರಿ ವ್ಯವಸ್ಥೆಯನ್ನು ಸೃಷ್ಟಿಸಿಕೊಳ್ಳಲಿಕ್ಕೆ ಕಾರಣ ಯಾರು? ಅವುಗಳ ಮೇಲೆ ಕಾನೂನು ಕ್ರಮ ಸರಿಯಾಗಿ ಆಗದೇ ಇರಲಿಕ್ಕೆ ಕಾರಣ ಯಾರು? ಪ್ರತಿದಿನ ನಾವು ತಿನ್ನುತ್ತಿರುವ ವಿಷಯಕ್ಕೆ ವಿಷಕ್ಕೆ ಕಾರಣ ಯಾರು? ಈ ಪ್ರಶ್ನೆಗಳನ್ನು ನಿಮಗೆ ನೀವೇ ಕೇಳಿಕೊಳ್ಳಿ, ಆವಾಗ ನಿಮಗೆ ಉತ್ತರ ಸಿಗ್ಬೋದು. ಎಲ್ಲಿ ತನಕ ಮನಸ್ಥಿತಿ ಬದಲಾಗಲ್ವೋ ಅಲ್ಲಿ ತನಕ ಪರಿಸ್ಥಿತಿ ಬದಲಾಗಲ್ಲ. ನಾವು ವಿಷ ತಿಂತಾ ಇರ್ತೀವಿ, ಆ ವಿಷದಿಂದ ಬರುವ ಕಾಯಿಲೆಗಳಿಗೆ ಹಣ ಸುರಿತಾ ಇರ್ತೀವಿ. ಅರ್ಥ ಆಗಿರ್ಬೋದು ಅಂದ್ಕೊಳ್ತೀನಿ.